ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Malnad Benne 007. ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಶಬರಿಮಲೆಗೆ ಹೋಗಿದ್ದರು. ಅವರು ಈ ವಿಡಿಯೋನ ಕಳಿಸ್ಕೊಟ್ಟಿದ್ದಾರೆ ಶಬರಿಮಲೆಯಿಂದ. ನನಗೆ ತುಂಬಾ ಇಷ್ಟ ಆಯಿತು. Thank you very much brother. Video ಕಳಿಸ್ಕೊಟ್ಟಿರೋ brother ಮತ್ತು ನನ್ನ ಸಬ್ಸ್ಕ್ರೈಬರ್ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಅವರಿಗೂ ಆಯುಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ದೇವರು ಅಂತ. 18 ಮೆಟ್ಲನ್ನ ಯಾವ ಥರ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದಾರೆ ನೋಡಿ. ಲಾಸ್ಟಲ್ಲಿ ನೋಡಿ, ತುಂಬಾ ಸಖತ್ತಾಗಿದೆ. ಸ್ವಾಮಿಯೇ ಶರಣಮಯ್ಯಪ್ಪ, ದೇವರೇ ಎಲ್ಲರಿಗೂ ಒಳ್ಳೇದು ಮಾಡಪ್ಪ.
ಸಂಗಮದೇ ದೊಡ್ಡ ಪಂಜ ಮಣಿಕಂಠ ಮಂಗಳ.